ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ವಿಷಯವನ್ನ ಮೊದಲು ನೋಡೋಣ. ಇಲ್ಲಿರುವಂತಹ ವಿಷಯವನ್ನ ಮೊದಲು ತಿಳ್ಕೊಳ್ಳೋಣ. ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕ ಅವಧಿಗಳು, ರಜಾ ಅವಧಿಗಳನ್ನು ನಿಗದಿಪಡಿಸಿರುವ ಬಗ್ಗೆ ಅಂತ ದಿನಾಂಕ 2/4/2025ರಂದು ನಿರ್ದಿಷ್ಟಪಡಿಸಿರ್ತಕ್ಕಂಥ ಈ ಒಂದು ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು ಇವರು ಈ ಒಂದು ವಿಷಯವನ್ನ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಹಾಗಾದ್ರೆ ಇಲ್ಲಿ ಈ ಒಂದು 25 ಮತ್ತು 26ನೇ ವರ್ಷದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ನಡೆಯುವಂತಹ ಅವಧಿಗಳು ಎಷ್ಟು, ಶೈಕ್ಷಣಿಕ ಅವಧಿಗಳು ಎಷ್ಟು ಮತ್ತು ರಜಾ ಅವಧಿಗಳು ಯಾವುವು ಅಂತಕ್ಕಂಥ ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಬರೋಣ. ಮೊದಲಿಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 24-25ನೇ ಸಾಲಿನ ಚಟುವಟಿಕೆಗಳು ಮುಕ್ತಾಯವಾಗುತ್ತಲಿದ್ದು, ಮುಂದಿನ 25-26ನೇ ಸಾಲಿನ ಶೈಕ್ಷಣಿಕ ಸಾಲಿನ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಸದರಿ ಸಾಲಿನಲ್ಲಿ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ ದಿನಾಂಕ 29/5/2025ರಂದ ಶಾಲೆ ಪ್ರಾರಂಭಿಸಲು ಸೂಚಿಸಲಾಗಿದೆ. ಅದರಂತೆ ವಾರ್ಷಿಕ ಶೈಕ್ಷಣಿಕ ಕ್ರಿಯಾ ಯೋಜನೆಯ ವೇಳಾಪಟ್ಟಿಯನ್ನು ನಿಗದಿಪಡಿಸಲಾಗಿದೆ. ಪ್ರಯುಕ್ತ ರಾಜ್ಯದ ಎಲ್ಲಾ ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 25-26ನೇ ಶೈಕ್ಷಣಿಕ ಸಾಲಿನಲ್ಲಿ ಏಕರೂಪದ ಶೈಕ್ಷಣಿಕ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸಲು ಸಹಾಯವಾಗುವಂತೆ ಒಟ್ಟು ವಾರ್ಷಿಕ ದಿನಗಳಲ್ಲಿ ಲಭ್ಯವಾಗುವ ಶೈಕ್ಷಣಿಕ ಚಟುವಟಿಕೆ ಅವಧಿಗಳು, ಕರ್ತವ್ಯದ ದಿನಗಳು ಮತ್ತು ರಜೆ ದಿನಗಳನ್ನಾಧರಿಸಿ ಅದಕ್ಕನುಗುಣವಾಗಿ ವಾರ್ಷಿಕ ಕಾರ್ಯಸೂಚನೆಯನ್ನು ಈ ಕೆಳಗಂಡಂತೆ ನಿಗದಿಪಡಿಸಲಾಗಿದ್ದು, ರಾಜ್ಯ ಪಠ್ಯಕ್ರಮದ ಎಲ್ಲಾ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿ ಮತ್ತು ಅನುಪಾಲನೆ ಮಾಡಲು ತಿಳಿಸಲಾಗಿದೆ. ಎಲ್ಲಾ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನ ಏಕರೂಪದ ಶೈಕ್ಷಣಿಕ ಚಟುವಟಿಕೆಗಳಿಗೋಸ್ಕರವಾಗಿ ಈ ಒಂದು ಶಾಲಾ ಕರ್ತವ್ಯ ದಿನಗಳು, ರಜಾ ದಿನಗಳು ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಬರೋಣ. ಮೊದಲಿಗೆ 2025-26ನೇ ಸಾಲಿನ ಶಾಲಾ ಕರ್ತವ್ಯ ದಿನಗಳು ಅಂದ್ರೆ ಮೊದಲನೇ ಅವಧಿ ದಿನಾಂಕ 29 ಮೇ 2025ಕ್ಕೆ ಪ್ರಾರಂಭವಾಗಿ 19/9/2025ರವರೆಗೆ, ಅಂದ್ರೆ ಸೆಪ್ಟೆಂಬರ್ 19ರವರೆಗೆ ಮಾತ್ರ ಮೊದಲನೇ ಅವಧಿ, ಫಸ್ಟ್ ಸೆಮಿಸ್ಟರ್ ಅಂತಕ್ಕಂಥದ್ದು. ಇನ್ನ ಎರಡನೇ ಅವಧಿ ಅಂದ್ರೆ ಇಲ್ಲಿ ರಜೆ ದಿನಗಳಿರುತ್ತೆ ಮಧ್ಯದಲ್ಲಿ 8 ಅಕ್ಟೋಬರ್, ಪ್ರತಿ ವರ್ಷ ಅಕ್ಟೋಬರ್ ವರೆದಲ್ಲಿ ರಜೆಗಳಿರ್ತೀವಿ. ಈ ವರ್ಷ ಸೆಪ್ಟೆಂಬರ್ 19ರವರೆಗೆ ನಡೆದು 20ರಿಂದ ಸೆಪ್ಟೆಂಬರ್ 20ರಿಂದ 7 ಅಕ್ಟೋಬರ್ ವರೆಗೆ ರಜೆಗಳಿರುತ್ತೆ. ಇಲ್ಲಿ ಕೆಳಗಡೆ ಇದೆ. ಈಗ ದಿನಾಂಕ 8 ಅಕ್ಟೋಬರ್ 2025ರಿಂದ 10/4/2020ರವರೆಗೆ, 26ರವರೆಗೆ ಎರಡನೇ ಅವಧಿ. ಅಂದ್ರೆ ಇಲ್ಲಿ ರಜಾ ದಿನಗಳನ್ನ ನಾವು ನೋಡ್ತಾ ಬರೋಣ. ದಸರಾ ರಜೆಗಳು ನಮಗೆ 20 ಸೆಪ್ಟೆಂಬರ್, ಅಂದ್ರೆ ಸೆಪ್ಟೆಂಬರ್ 20ರಿಂದ 20 ಸೆಪ್ಟೆಂಬರ್ 2025ರಿಂದ 7 ಅಕ್ಟೋಬರ್ 2025ರವರೆಗೆ ದಸರಾ ರಜೆಗಳು. ಇನ್ನು ಬೇಸಿಗೆ ರಜೆಗಳು ಯಥಾ ರೀತಿಯಾಗಿ ದಿನಾಂಕ 11 ಏಪ್ರಿಲ್ 2026ರಿಂದ 28 ಮೇ 2026ರವರೆಗೆ. ಮತ್ತೆ ಇಲ್ಲಿ ನೋಡೋಣ, 25-26ನೇ ಶೈಕ್ಷಣಿಕ ಸಾಲಿಗೆ ಶಾಲಾ ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳ ವಿವರವನ್ನು ನೋಡೋಣ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾ PDF link ಅನ್ನು ಕೂಡ ಕೊಟ್ಟಿರ್ತೇನೆ. ಯಾವಾಗ್ಲೂ ಕೂಡ ಈ ಒಂದು PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ತಾವು ಅದನ್ನು ನೋಡ್ಕೊಳ್ಬಹುದು. ಮೇ 2025ಕ್ಕೆ ಲಭ್ಯವಿರುವ ತಿಂಗಳಿನ ಒಟ್ಟು ದಿನಗಳ 31, ಇದರಲ್ಲಿ ಒಟ್ಟು ರಜಾ ದಿನಗಳು 28 ಇರ್ತವೆ. ಲಭ್ಯ ಇರುವ ಶಾಲಾ ಕರ್ತವ್ಯ ದಿನಗಳು ಕೇವಲ 3. ಜೂನ್ ನಲ್ಲಿ ಒಟ್ಟು 30 ದಿನಗಳಿದ್ದು 6 ದಿನಗಳು ಮಾತ್ರ ರಜೆಗಳಾಗಿದ್ದು 24 ದಿನಗಳು ಕರ್ತವ್ಯ ದಿನಗಳಾಗಿವೆ. ಈ ರೀತಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್. ಇಲ್ಲಿ ಸೆಪ್ಟೆಂಬರ್ನಲ್ಲಿ ಕೇವಲ 14 ರಜೆಗಳು, ಅಕ್ಟೋಬರ್ನಲ್ಲಿ 12 ರಜೆಗಳು, ಅಂದ್ರೆ ಸೆಪ್ಟೆಂಬರ್ನಲ್ಲಿ 16 ದಿನಗಳು ಶಾಲಾ ಕರ್ತವ್ಯ ದಿನಗಳಾಗಿರುತ್ತವೆ. ಅಕ್ಟೋಬರ್ನಲ್ಲಿ 19 ದಿನಗಳು, ನವೆಂಬರ್ನಲ್ಲಿ 23 ಕರ್ತವ್ಯ ದಿನಗಳು, ಡಿಸೆಂಬರ್ನಲ್ಲಿ 26, ಜನವರಿ 2026ರಂದು 25, ಫೆಬ್ರವರಿ 24, ಮಾರ್ಚ್ 23, ಏಪ್ರಿಲ್ 8 ದಿನಗಳು ಅಂತ. ಹಾಗಾದ್ರೆ ಒಟ್ಟು ದಿನಗಳ ಸಂಖ್ಯೆ 365, ಇದರಲ್ಲಿ 123 ರಜಾ ದಿನಗಳಾಗಿರುತ್ತವೆ. ಶಾಲಾ ಕರ್ತವ್ಯ ದಿನಗಳು 242 ಅನ್ನುವಂಥದ್ದು. ಇನ್ನು ಒಟ್ಟು ಶಾಲಾ ಕರ್ತವ್ಯದ ದಿನಗಳ ನಿರ್ವಹಣಾ ವಿವರವನ್ನ ಕೊಟ್ಟಿದ್ದಾರೆ. ಒಟ್ಟು 25-26ನೇ ಶೈಕ್ಷಣಿಕ ಶಾಲೆಗೆ ಲಭ್ಯವಾಗುವ ಒಟ್ಟು ಶಾಲಾ ಕರ್ತವ್ಯದ ದಿನಗಳು 242. ಇದರಲ್ಲಿ ಪರೀಕ್ಷೆಗಳು, ಮೌಲ್ಯಾಂಕನ ಕಾರ್ಯಕ್ಕಾಗಿ 26 ದಿನಗಳನ್ನು ಬಳಸ್ಕೊಳ್ತಕ್ಕಂಥದ್ದು. FA exam ಆಗಲಿ, SA exam ಆಗಲಿ, ಮೌಲ್ಯಮಾಪನಕ್ಕಾಗಲಿ ಇಂಥದಕ್ಕಾಗಿ 26 ದಿನಗಳು. ಇನ್ನು ಪಠ್ಯೇತರ ಚಟುವಟಿಕೆಗಳ, ಪಠ್ಯ ಚಟುವಟಿಕೆಗಳ, ಸ್ಪರ್ಧೆಗಳ ನಿರ್ವಹಣಾ ಕಾರ್ಯಕ್ಕಾಗಿ ಇಲ್ಲಿ 22 ದಿನಗಳನ್ನು ಕೊಡಲಾಗಿದೆ. ಇನ್ನು ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆ ಕಾರ್ಯಕ್ಕಾಗಿ 10 ದಿನಗಳನ್ನು ಕೊಡಲಾಗಿದೆ. ಇನ್ನು ಶಾಲಾ ಸ್ಥಳೀಯ ರಜೆಗಳು, ಆಯಾ ಶಾಲೆಯವರು ತಮ್ಮ ಅಲ್ಲಿನ ಪರಿಸರಕ್ಕನುಗುಣವಾಗಿ ಅಲ್ಲಿನ ಒಂದು ಆ ಒಂದು ಶಾಲೆಯ ಪಂಚಾಯತ್ ಆಗಲಿ ಅಥವಾ ಆ ಗ್ರಾಮಕ್ಕನುಗುಣವಾಗಿ ತಾವು ಶಾಲೆಯ ಸ್ಥಳೀಯ ರಜೆಗಳನ್ನು 4 ತೆಗೆದುಕೊಳ್ಳಿಕ್ಕೆ ಆ ಮುಖ್ಯ ಗುರುಗಳಿಗೆ ಕೊಟ್ಟಿರುತ್ತಾರೆ. ಅವರು ಅವರವರ ಒಂದು ಅಲ್ಲಿನ ಒಂದು ವಾತಾವರಣ ಅಥವಾ ಅಲ್ಲಿರುವಂತಹ ಒಂದು ರಜೆಗಳನ್ನು ನೋಡಿಕೊಂಡು ಅಲ್ಲಿನ ಇದನ್ನು ನೋಡಿಕೊಂಡು ಅವರು 4 ದಿನಗಳನ್ನ ಸ್ಥಳೀಯ ರಜೆಗಳನ್ನು ತೆಗೆದುಕೊಳ್ಬಹುದು. ಹಾಗಾಗಿ ಒಟ್ಟು 242ರಲ್ಲಿ ಇವೆಲ್ಲವನ್ನ ತೆಗೆದಾಗ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯದ ದಿನಗಳು, ಅಂದ್ರೆ ನಾವು ಬೋಧನೆಯನ್ನ ಮಾಡ್ಲಿಕ್ಕೆ ಉಳಿದಿರ್ತಕ್ಕಂಥ ಒಟ್ಟು ದಿನಗಳು ಎಷ್ಟು? 178. 242 ಶಾಲಾ ಒಟ್ಟು ಕರ್ತವ್ಯದ ದಿನಗಳಾದರೆ ಬೋಧನೆಗೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಉಳಿದಿರ್ತಕ್ಕಂಥ ದಿನಗಳ ಸಂಖ್ಯೆ 178 ಅನ್ನುವಂಥ ಇದನ್ನೇ ಇಟ್ಟುಕೊಂಡು ನಾವು ಏನ್ ಮಾಡ್ಬೇಕಾಗಿರುತ್ತೆ, ವಾರ್ಷಿಕ ಪಠ್ಯ ವಿಭಜನೆ ಆಗಲಿ, ಆ ಚಟುವಟಿಕೆಗಳನ್ನ ನಾವು ಏನೇನ್ ಮಾಡ್ತೀವಿ ಅಂತಕ್ಕಂಥ ಅದರಲ್ಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ. ಇನ್ನು ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ 24-25ನೇ ಶೈಕ್ಷಣಿಕ ಸಾಲಿನ ಮುಕ್ತಾಯ ಹಂತದಲ್ಲಿ ನಿರ್ವಹಿಸಬೇಕಾದ ಅಂಶಗಳು ಅಂದ್ರೆ ಈ ವರ್ಷದ ಕೊನೆಯಲ್ಲಿ ನಾವು ಏನೇನು ಅಂಶಗಳನ್ನ ಇಲ್ಲಿ ಪೂರ್ಣಗೊಳಿಸಬೇಕು ಅನ್ನುವಂತ ಅಂಶವನ್ನ ಕೊಟ್ಟಿದ್ದಾರೆ. 1ರಿಂದ 9ನೇ ತರಗತಿಗಳ ಮೌಲ್ಯಮಾಪನವನ್ನು ಪೂರ್ಣಗೊಳಿಸಿ ಅದನ್ನು 100% ಅಂಕಗಳಿಗೆ ಕ್ರೋಢೀಕರಿಸಿ ನಿಯಮಾನುಸಾರವಾಗಿ SATS ನಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಿಸಿದಂತೆ 7/4/25ರೊಳಗೆ ಹಾಗೂ ಪ್ರೌಢಶಾಲೆಗಳಿಗೆ ಸಂಬಂಧಿಸಿದಂತೆ 8/4/20ರೊಳಗೆ ಹಿಂದೀಕರಿಸತಕ್ಕದ್ದು. 5, 8, 9ನೇ ತರಗತಿ SA2 ಮೌಲ್ಯಾಂಕನ ಸೇರಿದಂತೆ ಉಳಿದ 1ರಿಂದ 9ನೇ ತರಗತಿಗಳ ಫಲಿತಾಂಶವನ್ನು ನಿಯಮಾನುಸಾರ ವಿಶ್ಲೇಷಿಸಿ ನಿಗದಿಪಡಿಸಿದಂತೆ ದಿನಾಂಕ 8/4/25ರಂದು ಪ್ರಾಥಮಿಕ ಶಾಲಾ ಹಂತದಲ್ಲಿ, ದಿನಾಂಕ 9/4/25 ಪ್ರೌಢಶಾಲಾ ಹಂತದಲ್ಲಿ ಎರಡನೇ ಸಮುದಾಯದ ಶಾಲೆ ಪೋಷಕರ ಸಭೆ ಕರೆದು ಇದು ಎಲ್ಲ ಈಗಾಗಲೇ ಕಂಪ್ಲೀಟ್ ಆಗಿದೆ. ಇನ್ನು 14ರಂದು ವಿಶೇಷವಾಗಿರ್ತಕ್ಕಂಥ ದಿನ ಡಾಕ್ಟರ್ BR Ambedkar ರವರ ಜಯಂತಿಯನ್ನು ಎಲ್ಲಾ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ SDMC ಖಾಸಗಿ ಶಾಲೆಗಳಲ್ಲಿ ಸಂಬಂಧಿಸಿದ ಆಡಳಿತ ಮಂಡಳಿಯವರು ಮತ್ತು ಮಕ್ಕಳೊಂದಿಗೆ ಉತ್ತಮ ಪೂರ್ವ ತಯಾರಿಯೊಂದಿಗೆ ಇದನ್ನ ಆಚರಣೆಯನ್ನು ಮಾಡುವಂಥದ್ದು. ಇನ್ನ ಇದು ಕೂಡ ಈಗ 14ನೇ ತಾರೀಕಿದೆ. ನಾಲ್ಕನೇ ಪಾಯಿಂಟು, ಶಾಲಾ ಸ್ಥಳೀಯ ರಜೆಗಳಿಗೆ ಸಂಬಂಧಿಸಿದಂತೆ ಶಾಲಾವಾರು ನಿರ್ದಿಷ್ಟಪಡಿಸಿದ ದಿನಾಂಕಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪೂರ್ವಭಾವಿಯಾಗಿ ಜೂನ್ 2025ರ ಮೊದಲನೇ ವಾರದಲ್ಲಿ ಅನುಮೋದನೆ ನೀಡುವುದು. ಅನುಮೋದಿಸಿದ ದಿನಾಂಕಗಳಿಗೆ ಮಾತ್ರ ಸ್ಥಳೀಯ ರಜೆಗಳನ್ನ ಜೂನ್ ಮೊದಲನೇ ವಾರದಲ್ಲಿ 4 ದಿನಗಳ ಸ್ಥಳೀಯ ರಜೆಗಳನ್ನ ಜೂನ್ ಮೊದಲನೇ ವಾರದಲ್ಲಿ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರವಾಗಿ ಅನುಮೋದನೆಯನ್ನು ತೆಗೆದುಕೊಳ್ತಕ್ಕಂಥ ಪರ್ಮಿಷನ್ ಅನ್ನ. ಐದನೇ ಪಾಯಿಂಟು, 2025-26ನೇ ಸಾಲಿನ ಸರ್ಕಾರಿ ಶಾಲೆಗಳ 1ರಿಂದ 10ನೇ ತರಗತಿ ಎಲ್ಲಾ ಮಕ್ಕಳಿಗೆ 2 ಜೊತೆ ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ ಹಾಗೂ ಖಾಸಗಿ ಶಾಲೆಗಳಿಗೆ ಪಠ್ಯಪುಸ್ತಕಗಳು ಸಂಬಂಧಿಸಿದ ತಾಲೂಕುಗಳಿಗೆ ಸರಬರಾಜು ಆದ ತಕ್ಷಣ ಸಂಬಂಧಿಸಿದ ಶಾಲೆಗಳ ಮುಖ್ಯೋಪಾಧ್ಯಾಯರ ಮುಖಾಂತರ ಮಕ್ಕಳಿಗೆ ತಲುಪಿಸಲು ಕುರಿತು ಕ್ರಮವಹಿಸುವುದು. ಇನ್ನು ಆರನೇ ಪಾಯಿಂಟು, 11/4/2025ರಿಂದ ದಿನಾಂಕ 28/5/2025ರವರೆಗೆ ಶಾಲೆಗಳಿಗೆ ಬೇಸಿಗೆ ರಜೆ ಘೋಷಣೆ ಆಗಿರುವುದರಿಂದ ಶಾಲಾ ಮುಖ್ಯಸ್ಥರು ಶಾಲಾ ದಾಸ್ತಾನು ದಾಖಲೆಗಳನ್ನು ಅಕ್ಷರದಾಸೋಹ ಕಾರ್ಯಕ್ರಮದಡಿ ಮಧ್ಯಾಹ್ನದ ಬಿಸಿಯೂಟದ ಸಾಮಗ್ರಿಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಡುವುದು, ಇವೆಲ್ಲ ಅಂಶವನ್ನು ಇಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಿ ಸೆಕ್ಷನ್, ಇಲ್ಲಿ ಬಿ ಅಂತ ಕೊಟ್ಟಿದ್ದಾರೆ. ಇನ್ನು 25-26ನೇ ಶೈಕ್ಷಣಿಕ ಸಾಲಿನಲ್ಲಿ ನಿರ್ವಹಿಸಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನ, ಇದು ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಒಂದನೇದು, 29 ಮೇ 2025ರಿಂದ ಶಾಲೆಗಳು ಪ್ರಾರಂಭವಾಗಲಿದ್ದು ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಸದರಿ ದಿನದಂದು ಶಾಲೆಗಳಿಗೆ ಹಾಜರಾಗಿ ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು. ವಿದ್ಯಾರ್ಥಿಗಳ ಶಾಲಾ ಪ್ರವೇಶಾತಿಯನ್ನು ದಾಖಲಾತಿಯನ್ನು ದಿನಾಂಕ 30/5/2025ರಿಂದ ಶಾಲಾ ಪ್ರಾರಂಭೋತ್ಸವದೊಂದಿಗೆ ಆರಂಭಿಸಿ ದಿನಾಂಕ 30 ಜೂನ್ 2025ರಂದು ಮುಕ್ತಾಯಗೊಳಿಸತಕ್ಕಂಥ, ಅಂದ್ರೆ ಮೇ 30ರಿಂದ ಜೂನ್ 30ರವರೆಗೆ ದಾಖಲಾತಿ ಆಂದೋಲನ ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ತಕ್ಕಂಥದ್ದು.
ಇನ್ನು ಎರಡನೇ ಪಾಯಿಂಟು, ಕೆಲವು ಮಕ್ಕಳು ನಿರಂತರವಾಗಿ ಶಾಲೆಗೆ ಗೈರು ಹಾಜರಾಗುತ್ತಿರುವುದು ಮತ್ತು ಶಾಲೆಯನ್ನು ಅರ್ಧದಲ್ಲಿಯೇ ಬಿಡುವ ಮಕ್ಕಳನ್ನು ಕಡ್ಡಾಯವಾಗಿ ಹಾಜರಾತಿ ಅಧಿಕಾರಿಯ ಶಿಕ್ಷಣ ಸಂಯೋಜಕರು CRP, BRPಗಳೊಂದಿಗೆ ಸಂಪರ್ಕದಲ್ಲಿದ್ದು ದಾಖಲಾತಿ ಆಂದೋಲನದ ಮುಖಾಂತರ ವ್ಯಾಪಕ ಪ್ರಚಾರ ಕೈಗೊಂಡು ಶಾಲಾ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡ್ತಕ್ಕಂಥದ್ದು. ಮೂರನೇ, ಕ್ರಿಸ್ಮಸ್ ರಜೆ ಬೇಡಿಕೆಯನ್ನು ಸಂಬಂಧಿಸಿದ ಶಿಕ್ಷಣ ಸಂಸ್ಥೆಗಳು ತಮ್ಮ ವ್ಯಾಪ್ತಿಯ ಜಿಲ್ಲಾ ಉಪನಿರ್ದೇಶಕರವರಿಗೆ ಸಲ್ಲಿಸಲಿ. ಈ ಬಗ್ಗೆ ಆಯಾ ಉಪನಿರ್ದೇಶಕರವರು ಈ ಕುರಿತು ಪರಿಶೀಲಿಸಿ ನಿರ್ಧರಿಸುವುದು. ಸದರಿ ಡಿಸೆಂಬರ್ ಮಾಹೆಯಲ್ಲಿ ನೀಡುವ ಕ್ರಿಸ್ಮಸ್ ರಜೆ ಅವಧಿಯನ್ನು ಅಕ್ಟೋಬರ್ ಮಾಹೆಯ ಮಧ್ಯಂತರ ರಜೆಯಲ್ಲಿ ಕಡಿತಗೊಳಿಸಿ ಸರಿದೂಗಿಸಲು ಕ್ರಮ ವಹಿಸ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪಾಯಿಂಟು, ರಾಜ್ಯ ಜಿಲ್ಲಾ ಕಚೇರಿಗಳಿಂದ ನಿಯೋಜಿಸಿದ ಜಿಲ್ಲಾ ಮತ್ತು ತಾಲೂಕಾ ಶೈಕ್ಷಣಿಕ ಉಸ್ತುವಾರಿ ನೋಡಲ್ ಅಧಿಕಾರಿಗಳು ಜಿಲ್ಲಾ ಹಂತದಲ್ಲಿ ಉಪನಿರ್ದೇಶಕರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಬ್ಲಾಕ್ ಹಂತದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಿಬ್ಬಂದಿ ವರ್ಗ ಕ್ಲಸ್ಟರ್ ಹಂತದಲ್ಲಿ CRPಗಳು ತಮ್ಮ ವ್ಯಾಪ್ತಿಗನುಗುಣವಾಗಿ ಕ್ರಿಯಾಶೀಲ ಮೇಲ್ವಿಚಾರಣೆ ಮತ್ತು ಶೈಕ್ಷಣಿಕ ಉಸ್ತುವಾರಿ ಕ್ರಿಯಾ ಯೋಜನೆಯನ್ನು ಈ ಮುಂದೆ ನೀಡಲಾಗುವ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ತಿಳಿಸುವಂತೆ ತಯಾರಿಸಿಕೊಂಡು ಶಾಲೆಗಳ ಪ್ರಾರಂಭಕ್ಕೆ ಪೂರ್ವ ತಯಾರಿ ಮಾಡಿಕೊಳ್ಳುವುದು. ಶಾಲೆಗಳ ಪ್ರಾರಂಭದ ಸಮಯದಲ್ಲಿ ಇರುವ ಇಲಾಖಾ ಪ್ರೋತ್ಸಾಹದಾಯಕ ಯೋಜನೆಗಳಾದ PM Poshan, Ksheerabhagya ಹಾಗೂ ಪೂರೈಸಲಾಗುವ ಸಮವಸ್ತ್ರ, ಪಠ್ಯಪುಸ್ತಕ ವಿತರಣೆಯನ್ನು ಕ್ರಮವಹಿಸುವುದು. ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಅಭಿವೃದ್ಧಿಪಡಿಸಲು ಮಿಂಚಿನ ಸಂಚಾರ ಕೈಗೊಂಡು ಉಸ್ತುವಾರಿಯನ್ನು ಮಾಡುವಂಥದ್ದು. ಐದನೇ, ರಾಷ್ಟ್ರೀಯ ಹಬ್ಬಗಳಾದ ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ ಹಾಗೂ ನಾಡ ಹಬ್ಬವಾದ ಕರ್ನಾಟಕ ರಾಜ್ಯೋತ್ಸವ ಮತ್ತು ಇತರ ಪ್ರಮುಖ ಜಯಂತಿಗಳನ್ನು ಕಡ್ಡಾಯವಾಗಿ ಆಯಾ ದಿನಗಳಂದು ಗೌರವಪೂರ್ವಕವಾಗಿ ಆಚರಿಸ್ತಕ್ಕಂಥದ್ದು. ಇನ್ನು ಆರನೇ ಪಾಯಿಂಟು, ನಿಗದಿಪಡಿಸಿದ ಶೈಕ್ಷಣಿಕ ಕರ್ತವ್ಯದ ಅವಧಿಗಳು ಕಡಿಮೆ ಆಗದಂತೆ ಮುಷ್ಕರ, ಮಳೆಗಾಗಿ ಇನ್ನಿತರ ಅನಿರೀಕ್ಷಿತ ಕಾರಣಗಳಿಂದಾಗಿ ಶಾಲೆ ರಜೆ ಘೋಷಣೆಯಾದಲ್ಲಿ ಆ ಅವಧಿಯ ಶಾಲಾ ಕರ್ತವ್ಯದ ದಿನಗಳನ್ನು ಮುಂದಿನ ರಜಾ ದಿನಗಳಲ್ಲಿ ಪೂರ್ಣ ದಿನದ ಶಾಲೆಗಳನ್ನು ನಡೆಸಿ ಶಾಲಾ ಕರ್ತವ್ಯದ ದಿನಗಳನ್ನು ಸರಿದೂಗಿಸಿಕೊಳ್ಳಲು ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕ್ರಮ ವಹಿಸುವುದು. ಏಳನೇ, ಪರೀಕ್ಷಾ ದಿನಗಳು, ಮೌಲ್ಯಾಂಕನ ದಿನಗಳು ಹಾಗೂ ಪೂರಕ ಶೈಕ್ಷಣಿಕ ಚಟುವಟಿಕೆ ನಡೆಸುವ ದಿನಗಳನ್ನು ಕೂಡ ಶಾಲಾ ಕರ್ತವ್ಯದ ದಿನವೆಂದು ನಿಗದಿತ ಅವಧಿಗಳಲ್ಲಿ ಪರಿಗಣಿಸುವುದು. 25-26ನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಮಾರ್ಗಸೂಚಿಯನ್ನು ಸಿದ್ಧಪಡಿಸಿ ನಂತರ ಪೂರೈಸಲಾಗುವುದು. ಅದರಂತೆ ಶಾಲಾ, ಕ್ಲಸ್ಟರ್, ತಾಲೂಕು ಹಾಗೂ ಜಿಲ್ಲಾ ಹಂತಗಳಲ್ಲಿ ಕ್ರಿಯಾ ಯೋಜನೆ ರೂಪಿಸಿಕೊಂಡು ಅನುಪಾಲನೆ ಮಾಡತಕ್ಕದ್ದು. ವಿಶೇಷ ಸೂಚನೆ: ಕಾಲಕಾಲಕ್ಕೆ ಸರ್ಕಾರದಿಂದ ನೀಡುವ ಸೂಚನೆಗಳನ್ನು ಮತ್ತು ನಿರ್ದೇಶನಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ತಿಳಿಸಿದ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ವರ್ಷದ 25-26ನೇ ಸಾಲಿನಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ಒಂದು 2025 ಮತ್ತು 26ಕ್ಕೆ ಸಂಬಂಧಪಟ್ಟಿರುವಂತೆ, 25 ಮತ್ತು 26ನೇ ಸಾಲಿಗೆ ಸಂಬಂಧಪಟ್ಟಿರುವಂತೆ 5ರಿಂದ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ಸಾಮರ್ಥ್ಯಗಳ ಪಟ್ಟಿ, FA ಪರೀಕ್ಷೆಗಳು ಮತ್ತು 8 ಚಟುವಟಿಕೆಗಳು, ಎಲ್ಲ ಚಟುವಟಿಕೆಗಳ ಪ್ರತಿಯೊಂದು ಮಾಹಿತಿಯನ್ನ ನಾನು ನಿರಂತರವಾಗಿ ವಿಡಿಯೋಗಳ ಮುಖಾಂತರ ಮತ್ತು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF ಲಿಂಕ್ಗಳನ್ನು ಕೊಡುವುದರ ಮೂಲಕ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ತಾವು ಅವುಗಳ ಅವಶ್ಯಕತೆ ಇರುವಂಥವರು ದಯವಿಟ್ಟು ಅಲ್ಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಅವುಗಳನ್ನು ಕೂಡ ತಾವು ನೋಡಿಕೊಳ್ಬೋದು. ಮತ್ತು ನನ್ನ ವಾಟ್ಸಪ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೆ ಆದರೆ ನಾನು ಮಾಡಿರುವಂಥ ಪ್ರತಿಯೊಂದು ವಿಡಿಯೋವನ್ನು ತಮಗೆ ನೋಟಿಫಿಕೇಶನ್ ಬರುತ್ತೆ. ಅಲ್ಲಿರುವಂಥ ಬೆಲ್ ಬಟನ್ ಅನ್ನು ದಯವಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.